ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಅದು.
ಓಕೆ.
ಎಷ್ಟೋ ಕೇಸ್ಗಳು ಆ ರೀತಿ ಆಗಿದೆ.
ಹ್ಮ್ ಹ್ಮ್
ಸೊ ಆ ರೀತಿಯಲ್ಲಿ ಕೆಲವು ಕೆಮಿಕಲ್ಸ್ಗಳು it's a very sensitive for heat, pressure ಮತ್ತು ಫ್ರಿಕ್ಷನ್ಗೆ.
ಹ್ಮ್ hmm ಹ್ಮ್
ಸೊ ಆ ರೀತಿಯಲ್ಲಿ ಈ ಒಂದು ಪ್ರಕರಣದಲ್ಲಿ ಅಮೋನಿಯಂ ನೈಟ್ರೇಟ್ ಯೂಸ್ ಮಾಡಲಾಗಿದೆ ಅಂತ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ.
ಹ್ಮ್ ಓಕೆ ಓಕೆ ಈಗ ಏನಾದರೂ similarity between Pulwama and Lal Qila ಬ್ಲಾಸ್ಟ್ಗೆ ಏನೋ ಸಿಮಿಲಾರಿಟಿ ಅಂತ ಅನ್ಸುತ್ತಾ? ಕಾರಣ ನಾವಿಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ ಆರಂಭಿಕ ಹಂತದ ಮಾಹಿತಿ ಮಾತ್ರ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ನಾಳೆಗೆ ಈ ಸ್ವಲ್ಪ ಆ ಕಡೆ ಈ ಕಡೆ ಇನ್ವೆಸ್ಟಿಗೇಷನ್ ಆದಾಗ ಮಾಹಿತಿ ಕೆಲವು ಅದ್ರ ಬದಲು ಕೂಡ ಆಗಬಹುದು. ನಾನು ಅಲ್ಲಗಳೆಲ್ಲ ಅದನ್ನು. ಈಗಿರೋ ಮಾಹಿತಿ ಇದು.
ಹ್ಮ್
ಸ್ಟುಡಿಯೋ ಕ್ಲಾಕಲ್ಲಿ 9:06 ಈಗ ನವೆಂಬರ್ 10ನೇ ತಾರೀಕು 2025ನೇ ಇಸ್ವಿ. ನಾನು ಈಗ ಮಾತಾಡ್ತಾ ಇದ್ದೀನಿ. ನನ್ನ ಪಾಯಿಂಟ್ ಏನಂದ್ರೆ, ಇಲ್ಲಿ ಅವತ್ತು ಇಕೋ ಕಾರ್ ಬಳಸ್ಕೊಂಡಿದ್ರು, ಕೆಜಿಗಟ್ಟಲೆ ಸ್ಫೋಟಕ ತುಂಬಿತ್ತು, ಅದನ್ನು ಆರ್ಮಿ ವಾಹನಕ್ಕೆ ಗುದ್ದಿಸುವ ಮೂಲಕವಾಗಿ ಬ್ಲಾಸ್ಟ್ ಮಾಡೋ ಮೂಲಕವಾಗಿ ಸಾಕಷ್ಟು ಸೈನಿಕರು ಹುತಾತ್ಮರಾಗ್ಬಿಡ್ತಾರೆ ಆ ಒಂದು ಘಟನೆಯಲ್ಲಿ. ಇದು ಬಂದಾಗ ಸೇಮ್ ಇಕೋ ಕಾರ್ನೇ ಬಳಸಿದ್ದಾರೆ. ಈ ಮೊಡಸ್ ಆಪರಾಂಡಿ ಅಂತ ಬಂದಾಗ ಸಿಮಿಲಾರಿಟಿ ಇದೆಯಾ ಅಂತ ನನ್ನ ಪಾಯಿಂಟ್ ಫಣೀಂದ್ರ ಅವರೇ.
ಅಲ್ಲ, ಇದು ಈ ಎರಡು ಕೇಸ್ ರೆಫರೆನ್ಸ್ ತಗೋತಿದ್ದೀರಾ ನೀವು.
ಹ್ಞೂ
ಈ ಎರಡು ಕೇಸ್ ಬಿಟ್ಟು ಹಲವಾರು ಬೇರೆ ಬೇರೆ ರೆಫರೆನ್ಸ್ಗಳು ತಗೊಂಡು ಕೂಡ ಯೂಶಲಿ ಅವ್ರಿಗೇನು ಆ ಒಂದು ಯಾವ ಒಂದು ಗಾಡಿನಲ್ಲಿ ಜಾಸ್ತಿ ಐಟಮ್ ಲೋಡ್ ಮಾಡ್ಬೋದು ಅಂತ ವೆಹಿಕಲ್ಗಳನ್ನ ಅವ್ರು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಇವಾಗ ಈಕೋ ವೆಹಿಕಲ್ ಇವಾಗಿದೆ, ಮುಂಚೆ ಎಲ್ಲ ಅಂಬಾಸಿಡರ್ ಕಾರ್ ಯೂಸ್ ಮಾಡೋರು, ಫಿಯಟ್ ಕಾರ್ ಯೂಸ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಓಕೆ, ಯಾಕಂದ್ರೆ ಡಿಕ್ಕಿನಲ್ಲಿ ಜಾಸ್ತಿ ಸ್ಪೇಸ್ ಇರುತ್ತೆ, ಅದು ಜಾಸ್ತಿ ಲೋಡ್ ಮಾಡ್ಬೋದು ಏನ್ಬಿಡು ಅಂತ.
ಹ್ಞೂ
ಬೇರೆ ವೆಹಿಕಲ್ಗಳ ಒಂದು ಅಫೋರ್ಡೆಬಿಲಿಟಿ, ಬೇರೆ ವೆಹಿಕಲ್ಗಳ ಅವೈಲೇಬಿಲಿಟಿ ಎಲ್ಲ ಕಂಪೇರ್ ಮಾಡಿದ್ರೆ ಓಮ್ನಿ ವೆಹಿಕಲ್ಸ್ ಮತ್ತು ಈಕೋ ವೆಹಿಕಲ್ಗಳೇನಿದೆ ಅದು ಒಂದು ಕಂಪ್ಯಾರಿಟಿವ್ಲಿ ಅಫೋರ್ಡಬಲ್ ಮತ್ತು ಒಳಗಡೆ ಮಾಡಿಫಿಕೇಶನ್ಗೆ ತುಂಬಾ ಅನುಕೂಲವಾಗಿರುವಂತ ವೆಹಿಕಲ್ಗಳಿವೆಲ್ಲ.
ಹ್ಞೂ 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 ಹ್ಞೂ
ಎರಡು ಸೀಟ್ ಕಿತ್ತಾಕ್ಬಿಟ್ರೆ ಫುಲ್ ಜಾಗ ನಮ್ದೇನೆ ಆಗ್ಬಿಡುತ್ತೆ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ. ಹ್ಞೂ
ಅಷ್ಟು ಖಾಲಿ ಇರುವಂತ ಜಾಗಗಳು.
ಹ್ಞೂ
ಸೊ ಆ ಒಂದು ಕಾರಣಕ್ಕೆ people would be able to use this.
ಹ್ಞೂ
ಅಂದ್ರೆ ಈ ಜಾಗ ಜಾಸ್ತಿ ಸಿಗತ್ತೆ, ಲೋಡ್ ಜಾಸ್ತಿ ಮಾಡ್ಬೋದು ಅನ್ನೋ ಒಂದು ಐಡಿಯಾಗೋಸ್ಕರ ಅವ್ರು ಮಾಡಿರ್ಬೋದು.
ಹ್ಞೂ
ಬಟ್ ಈ ಎರಡು ಪ್ರಕರಣ ಬಿಟ್ಟು ಕೂಡ ಹಲವಾರು ಪ್ರಕರಣಗಳಲ್ಲಿ ಇಂಥದ್ದೇ ಆಗಿರುವಂತ ಕೆಲವು ಸೂಕ್ಷ್ಮತೆಗಳಿದೆ.
ಹ್ಞೂ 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 ಫೈನ್. ಈಗ ಇನ್ನೊಂದು ಏನು ಬಂತು ಅಂದರೆ ಫಣೀಂದ್ರ ಅವರಲ್ಲಿ, ಈಗ ಈ ತನಿಖೆ ಶುರುವಾಗುವುದು ಯಾಕಂದರೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಇಬ್ಬರು ಟಚ್ಚಲ್ಲಿದ್ದಾರೆ, ಸಾಕಷ್ಟು ಅಲ್ಲಿ ಮಾಹಿತಿಗಳ ವಿನಿಮಯ ನಡೀತಾ ಇದೆ ಒಂದು ಕಡೆ. ಇದರ ಮಧ್ಯೆ NIA ಹೇಳ್ತಾ ಇದ್ದಾರೆ, NSGಗೆ ಹೇಳ್ತಾ ಇದ್ದಾರೆ, FSLಗೆ ಹೇಳ್ತಾ ಇದ್ದಾರೆ, ಪೊಲೀಸ್ ಸಿಬ್ಬಂದಿ ಆಲ್ರೆಡಿ ಅಲ್ಲಿದ್ದಾರೆ. ಈ ತನಿಖೆ ಶುರುವಾಗುವುದು ಈ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಯಾವ ಆಯಾಮ ಫಸ್ಟ್ ಅಂತ ಶುರುವಾಗುತ್ತೆ, ಇದರಲ್ಲಿ ಯಾರು ಯಾವ ದಿಕ್ಕಿಂದ ತನಿಖೆ ಮಾಡ್ತಾರೆ ಅಂತ?
ಇಲ್ಲ, see, this is typically jurisdiction for NIA. ಇದು NIA will take support and help from the Delhi police ಇರ್ಬೋದು, ಅಥವಾ ಬೇರೆ ಬೇರೆ ಫೋರೆನ್ಸಿಕ್ ಲ್ಯಾಬ್ಗಳ ಒಂದು ಸೆಟಪ್ ಕಾಲ್ ಫಾರ್ ಮಾಡಿ CFSL ಇಂದ ತರಿಸ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಎಂಟಿಟಿಗಳು, ಎಕ್ಸ್ಕ್ಲೂಸಿವ್ ಎಂಟಿಟಿಗಳಿದೆ.
ಹ್ಞೂ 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 okay. ಹ್ಞೂ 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 ಹ್ಞೂ
ಓಕೆ, ಸೊ ಅಲ್ಲಿ ಎಕ್ಸ್ಕ್ಲೂಸಿವ್ ಎಕ್ಸ್ಪರ್ಟ್ಸ್ಗಳಿದ್ದಾರೆ, ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಸ್ಗಳಿದ್ದಾರೆ.
ಹ್ಞೂ
ಓಕೆ, ಸೊ ಆ ತರ ಆ ರಿಸೋರ್ಸ್ ಪರ್ಸನ್ಸ್ಗಳನ್ನ ಎಂಗೇಜ್ ಮಾಡಿ, this is a complete jurisdiction of NIA. Okay, so ಹಾಗೆ ಅವರು they should work in coordination with the Delhi police or local law enforcement, they are doing it any which ways.
Okay, ಇನ್ನೊಂದೇನೆಂದರೆ ಫಣೀಂದ್ರ ಅವರೇ, ಇದರಲ್ಲಿ ಕೆಲವು ದೇಹದ ಅಂಗಾಂಗಗಳು, ದೇಹ ಸುಟ್ಟು ಹೋಗೋದು ಬೇರೆ, ದೇಹಕ್ಕೆ ಪೆಟ್ಟು ಬಿದ್ದು ಸತ್ತು ಹೋಗೋದು ಬೇರೆ. ತೀರಾ ಕೈ ಒಂದು ಕಡೆ, ಕಾಲೊಂದು ಕಡೆ, ರುಂಡ ಒಂದು ಕಡೆ, ಮುಂಡ ಒಂದು ಕಡೆ ಬೇರ್ಪಡುವಷ್ಟರ ಮಟ್ಟಿಗೆ ಈ ಸ್ಫೋಟ ಆಗಿದೆ ಅಂತ ಗೊತ್ತಾದಾಗ ಪ್ರಾಬಬಿಲಿಟೀಸ್ ಏನೇನು ಇದಕ್ಕೆ ಅಂತ?
ಅಲ್ಲ, ಸಿ, ಏನಾಗುತ್ತೆ, ಒಂದು ಬ್ಲಾಸ್ಟ್ ಆದಾಗ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ex prime minister Rajiv Gandhi ಅವರ ಹತ್ಯೆ ಕೂಡ ನೀವು ರಿಲೇಟ್ ಮಾಡ್ಕೋಬಹುದು. ಅವರ ಪ್ರಕರಣದಲ್ಲಿ ಕೂಡ RDX blast ಆದಾಗ ಅವರ ದೇಹದ ಭಾಗಗಳು ವಿಧ ವಿಧವಾಗಿ ಎಲ್ಲಾ ಕಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದು, ಅದನ್ನ ಐಡೆಂಟಿಫೈ ಮಾಡಿ ಇಂಥ ಒಂದು ಬಾಡಿ ಪಾರ್ಟು ಇಂಥವ್ರಿಗೆ ಸೇರಿದ್ದು ಅಂದ್ಬಿಟ್ಟು ಅಂತ ಪರೀಕ್ಷೆ ಮಾಡಿ, because ಅದರಲ್ಲಿ DNA examination ಕೂಡ ಬರುತ್ತೆ ಅದರಲ್ಲಿ. ಓಕೆ, ಕೆಲವು ವಿಚಾರಗಳು ಅವ್ರ ಮೇಲ್ನೋಟಕ್ಕೆ ಕಾಣಿದ ತಕ್ಷಣ ಇದು ಇಂಥದ್ದೇ, ಇಂಥ ವ್ಯಕ್ತಿ ಐಡೆಂಟಿಫೈ ಮಾಡ್ಬೋದು ಅಂತ ಬರುತ್ತೆ. ಕೆಲವು ಟ್ಯಾಟೂಗಳಿರ್ಬೋದು, ರಿಂಗ್ ಹಾಕೊಂಡಿರುವಂತದ್ದು ಆ ತರ ಬರುತ್ತೆ. Apart from this DNA examination ಮಾಡಿದಾಗ ಯಾವ್ದು ಅಂತ ಬರುತ್ತೆ. ಯೂಶುವಲ್ ಆಗಿ ಇಂಥ ಕೇಸ್ಗಳಲ್ಲಿ ನಿಮ್ಗೆ ಬಾಡಿ ಪಾರ್ಟ್ಸ್ ಗಳು ಸಿಕ್ಕಿದ್ರೆ ಹೆಚ್ಚು. ಕೆಲವು ಸಲ ಬರೀ ತುಂಬಾ ಬರ್ನ್ ಆಗಿತ್ತು ಅಂತ ಕೇಳಿದ್ರೆ ಬರೀ ಮಾಂಸದ ಮುದ್ದೆ ಸಿಗತ್ತೆ.
ಕರೆಕ್ಟ್.
ಸೊ ಅದನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ನಮ್ಮ ಏರ್ ಇಂಡಿಯಾ ಬ್ಲಾಸ್ಟ್ ಆಯ್ತಲ್ಲ, ಅಂತ ಪ್ರಕರಣಗಳಿರ್ಬೋದು, ತುಂಬಾನೇ ಹೈದರಾಬಾದ್ ಹೋಗ್ಬೇಕಾದ್ರೆ ಬಸ್ಸು ಸುಟ್ಟೋಯ್ತಲ್ಲ, ಅಂತ ಪ್ರಕರಣಗಳಲ್ಲಿ ದೇಹದಲ್ಲಿ ಯಾವ ಭಾಗ ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಸಿಗದೆ ಇರ್ಬೋದು.
ಓಕೆ.
ಸೊ ಹಾಗಾಗಿ ಪ್ರತಿಯೊಂದು ಪ್ರಕರಣ ಕೂಡ ಬೇರೆ ಬೇರೆ ರೀತಿಯಲ್ಲಿ ನೋಡ್ಬೇಕಿರುತ್ತೆ.
Okay okay okay, thank you, thank you Phanindra ಅವರೇ, ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ. Thank you so much.